ಇವತ್ ನಮ್ಮವ್ವ ಬಾಯಿಗೆ ಬಂದಂಗ ಉಗೀತಿತ್ತು. ಇವತ್ ಬೆಳಗ್ಗೆ ಎದ್ದು ಒಂದ್ ಸಮಾಜಮುಖಿ ಕೆಲ್ಸಕ್ಕೆ ಗಾಡಿ ತಗೋ ಹೋಯ್ತೀನಿ ಅನ್ನೋದಕ್ಕೆ ನಮ್ಮವ್ವ ಬಾಯಿಗೆ ಬಂದಂಗ ಉಗೀತಿತ್ತು. ನಾನು ಉಗ್ಸ್ಕೊಂಡಿದ್ದೆ ಅಷ್ಟೇ.
ಹಾಯ್ ಶಶಿಕಲಾ.
ನಿನ್ ನಾಟಕ ಕಾಡ್ಬೇಡ, ನಿನ್ ಫೋನ್ ಇಟ್ಕೊಂಡು.
ಅಮ್ಮ, ಹೋಗೋ ಬರತ್ತಾಗೆಲ್ಲ ಹಿಂಗ ಆಡ್ತಾರಮ್ಮ.
ಏ, ಸ್ಕೂಟರ್ ತಗೊಂಡ್ಬಿಡ, ಬಸ್ಸಲ್ಲೇ.
ಬೈಕಿ ಕೆತ್ತಿದ್ರೆ ಬರ್ಲಿ ಕಿತ್ತಗೊಂಡ್ ಹೊಡಿತೀನಿ ಅಂತ.
ಹೆಂಗ್ ಕುಡ್ದ್ಯಾ?
ಬರ್ಲು ಕಿತ್ತೋಗಂಗ.
ಏನಕ್ಕೆ?
ಸ್ಕೂಟರ್ ತಗೋದ್ರೆ.
But I don't care.
ಅಂತ ಹೇಳಿ ನಮ್ ಕರ್ಕಿ ಕರ್ಕೊಂಡು ನಮ್ಮ ಸುದೀಪು, ತೇಜ್ ಅವರು ಮತ್ತೆ ಇನ್ನು ಸುಮಾರು ಜನ ಕ್ರಿಯೇಟರ್ಸ್ ಜೊತೆ ಒಂದ್ ಒಳ್ಳೆ ಕೆಲಸ ಮಾಡಕ್ಕೆ ನಮ್ ಕನ್ನಡ ಶಾಲೆಗೆ ಬಂದ.
ಲೋ, ಬಲೈಲಿ ಬಲ. ಅಯ್ಯೋ ಡಬ್ಬ ನನ್ ಮಗನೇ.
ಮತ್ತೆ ಇವ್ರು ಮಾಡ್ತಿರೋ ಒಳ್ಳೆ ಕೆಲ್ಸಕ್ಕೆ ನಾವು ಕೈ ಜೋಡಿಸಿ ಸ್ವಲ್ಪ ಪುಣ್ಯ ಕಟ್ಕೊಂಡು ನಾವು ಮೂರ್ ಜನನು ಫೋಟೋ ತಗೋಬೇಕಾದ್ರೆ ಈ ಹುಡುಗಿ ಕರೆದು ನನ್ನ ಅಂತ ಹೇಳ್ತು.
ನಿನ್ ಸ್ಮೈಲ್ ಚೆನ್ನಾಗಿದೆ.
ಆಮೇಲೆ ಈ ವೈದ ನಂಗೆ ಪೆನ್ ಸಿಕ್ಕಿಲ್ಲ ಅಂತ ಅಳ್ತಿತ್ತು. ಒಂದೇ ಒಂದ್ ಪೆನ್ ಕೊಟ್ಟಿದ್ಕೆ ಈ ಹುಡುಗನ್ ಮುಖದಲ್ಲಿ ಕಾಣಿಸಿದ ಖುಷಿ ಬೇರೆ ಲೆವೆಲ್, ಬೆಲೆನೇ ಕಟ್ಟಕ್ಕಾಗಲ್ಲ. ಆಮೇಲೆ ನಾನು ಅಲ್ಲಿಂದ ಮನೆಗೆ ಬಂದು ಬತ್ತಿದಂಗೆ ನಮ್ಮಮ್ಮ ಮಂಗಳಾರತಿ ಮಾಡಕ್ ಶುರು ಮಾಡ್ತು.
Hi mom.
ಮುಚ್ಕೊ ಹೋಗು.
Why are you so ಕೋಪ?
ಮನಸ್ಸು ತೋಟದಲ್ಲಿ ಹುಟ್ಬಿಟ್ಟಿದೆ, ದನ ಆಗ್ಬಿಟ್ಟಿದೆ ಏನೋ ಯಾವ್ದೋ ಜನ್ಮದಲ್ಲಿ ಮುದವಿ ನೀನು. ತಿಕ್ಕಲ್ ನನ್ ಮಗನೇ, ವಾತಾವರಣ ಎಲ್ಗೋಗಿದೆ? ಹಾ.
ಒಂದು ಸಮಾಜ ಸೇವೆ ಕೆಲಸ ಮಾಡಕ್ ಹೋಗಿದೆ.
ಏನ್ ಇದನ್ನ ಪಕ್ಕಕ್ಕೆ ಹೋಗಿದೆ?
ಹ್ಮ್ ಯಾ.
ಸಿದ್ದರಾಮಯ್ಯನ, ಡಿ ಕೆ ಶಿವಕುಮಾರ?
ಯಾ. ನೋ, Sharath Kannadiga. ಹೆಂಗ್ ಕುಡ್ದಿಯಾ? ಹಾ, ಹೆಂಗ್ ಕುಡ್ದಿಯಾ?
ಬರ್ಲು ಕಿತ್ತೋಗಂಗ. ಸ್ಕೂಟರ್ ತಗೋದ್ರೆ.
ಮೋ, ಒಂದೇ ಒಂದ್ಸತಿ, ಏನಿಲ್ಲ, ನಿಧಾನಕ್ಕೆ ಹೋಗಿ ಬರ್ತೀನಿ, ಸುಮ್ಮನಿರು.
ಈಗಲೇ ಫೋನ್ ಮಾಡ್ತೀನಿ ನೋಡು ಬೇಕಾರ.
ಅದೈತೆ ಬಂದೈತೆ ಬಾ.
ಹಾಯ್ ಶಶಿಕಲಾ.
ನಿನ್ ನಾಟಕ ಕಾಡ್ಬೇಡ, ನಿನ್ ಫೋನ್ ಇಟ್ಕೊಂಡು.
ಅಮ್ಮ, ಹೋಗೋ ಬರತ್ತಾಗೆಲ್ಲ ಹಿಂಗ ಆಡ್ತಾರಮ್ಮ.
ಏ, ಸ್ಕೂಟರ್ ತಗೊಂಬಿಡ, ಬಸ್ಸಲ್ಲೇ.
ಹಿಂಗೆಲ್ಲ ಆಡ್ಬಾರ್ದು ಕಣಮ್ಮ ಹೋಗೋ ಟೈಮಲ್ಲೆಲ್ಲ. ಚೂರು ಎಮೋಷನಲ್ ಆಗಿ ಮಾತಾಡ್ಬೇಕು.
ನಿಮ್ಮ ಅಮ್ಮನ್ ಫೋನ್ ಮಾಡ್ತೀರಿ ಓಸಿಯ.
ಅಮ್ಮ, ಹೋಗೋ ಬರತ್ತಕ್ಕೆ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವೋ ಸೊಪ್ಪೋ ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ. ಜನನ ಆಗಿದೆ, ಮರಣದ ಡೇಟ್ ಬರ್ದ್ಬಿಡ್ತೀನಿ.
ಏನಮ್ಮ?
ಹಂಗಲ್ಲ ಕಳ್ಳ, ಕಾಲೇಜ್ಗೆ ಹೋಯ್ತೆ ಅಂತ ಹೋಯ್ತಿದೆ ತಾನೇ?
ಕಾಲೇಜೇ ಇಲ್ಲ.
ಅಯ್ಯೋ ಸುಳ್ಳು ಸುಳ್ಳು, ನೀನ್ ಉದ್ದ ಸುಳ್ಳು ಬರೀ ಸುಳ್ಳೆ.
ಅಯ್ಯೋ. ಮಾ, ನಮ್ಗೆ ಎಕ್ಸಾಮ್ ಐತೆ, ಎಕ್ಸಾಮ್ ಓದ್ಕೊಳಕ್ ರಜಾ ಕೊಟ್ಟವ್ರೆ. ಅಸೈನ್ಮೆಂಟ್, ಸೆಮಿನಾರ್ ಸಬ್ಮಿಟ್ ಮಾಡ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಮತ್ತೆ ಅಂತ ತಿನ್ಬಿಟ್ಟು ರೆಡಿ ಅದ ಬಟ್ಟೆ ಹಾಕೊಂಡು?
ನಾ ಅಲ್ಲಿಗೆ ಹೋಗಕ್ ಅನ್ಕೊಂಡ್ರೆ ರೆಡಿ ಆಗಿದ್ದು. ನೀ ಹೇಳಿದ್ರೆ ಹೇಳಿದ್ರೆ ಬೈತೀಯ ಅನ್ಬಿಟ್ಟು ಹಿಂಗೆ ಆಡಿದ ಅಷ್ಟೇ.
ಊರು ಮುಂಚೆ ರೆಡಿಯಾಗಿ ಕೂತಿದೆ ಎಲ್ಲ ತಿನ್ಬಿಟ್ಟು. ಹಾ ಹಾ ಹಾ, ಏ ಸುಳ್ಳು ಮುದವಿ ಇಟ್ಟು.
ಸುಳ್ಳು.
ಫೋನ್ ಇಟ್ಕೊಂಡ್ ಬಂದ್ಬಿಡ್ತಾನೆ ಈಗ ಅನ್ಕೊಂಡು, ಏನಾರು ಮಾತಾಡಿದ್ರೆ ಸಾಕು.
ಮಗಲೇ, ಮಗನನ್ ಶಾಂತಿ ಬರ್ತೀನಿ.
ಕಿತ್ತೊಂದ್ ನನ್ ಸೌತಿ ಮನೆ ಕಣ ಹೋಗು.
ಟಾಟಾ.
But I don't care.
ಹೆಚ್ಚು ಕಮ್ಮಿ ಒಂದ್ ಗಂಟೆ ಒಂದೂವರೆ ಗಂಟೆ ಕಾಯ್ಸವ್ರೆ ಇವರು ಇವರು ಆಮೇಲೆ ಇಲ್ಲಿ ತೇಜ್ ಅವರು ಇವ್ರು
Sorry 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 sorry.
ಇವ್ರು ಜಾಸ್ತಿ ಕಾಯಿಸಿದ್ದು ಇವರೆಲ್ಲ. ಅಯ್ಯೋ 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 ಹುಷಾರ್.
ಬ್ರೋ ಏನ್ ಬ್ರೋ ಹಿಂಗೆ ಎತ್ತೀರಾ?
ಏನ್ ಎತ್ತದೆ ಅವ್ರ
ಹಿಂಗೆ ಎತ್ತಿದ್ರೆ ಹೆಂಗೆ?
ಫೋನ್ ಬ್ರೋ
ಇಮಿಟೇಟ್ ಮಾಡ್ಬೇಕಾ ಬ್ರೋ?
ಮಾಡ್ರಿ ಬ್ರೋ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅವ್ರಿಗೆ ಹಿಂಗೆ ನಿಂತ್ಕೊಂಡಿದ ತಕ್ಷಣ ಈಗ ಇದ್ರು ತೇಜು ಬ್ರೋ ಬನ್ನಿ ಬ್ರೋ ಅಂದೆ, ಬಂದ್ರು.
ಹ್ಮ್ ಹ್ಮ್
ನಾನು
ಗೈಸ್ ಇವಾಗ ಅಂಗಡಿ ಪೂಜೆ ಮಾಡ್ತವ್ರೆ, ನಾವು ನೋಡ್ತಿದೀವಿ ಅಷ್ಟೇ. ಕ್ಯಾಮ್ರಾಮ್ಯಾನ್ ಫೋಕಸ್. ಸ್ವೀಟ್ ಕೊಟ್ಟಿದ್ದಕ್ಕೆ thank you ಸ್ವಾಮಿ. ನಾವಿವಾಗ ಬೇಕರಿಗೆ ಜ್ಯೂಸ್ ಕುಡಿಯಕ್ಕೆ ಹೋಯ್ತಿದೀವಿ. ಸ್ಪಾನ್ಸರ್ ಮಾಡ್ತಾ ಇರೋರು ನಮ್ಮ ಸುದೀಪ್ ಅವರು, ಕೊಡಿಸ್ತಾ ಇರೋದು.
ನಾನೇ ಕೊಡ್ತೀನಿ ನಾನೇ ಕೊಡ್ತೀನಿ ನಾನೇ ಕೊಡಿಸ್ತೀನಿ ನಾನೇ.
ಹಾ ಹೌದು. ಓಕೆ, ತೇಜ್ ಎರಡು ಕೆ ಅಂದಿದ್ರು,
ಕರೆಕ್ಟ್. ನನಗೆ ಅವತ್ತು ಕಾಮಿಡಿ ಅನ್ಸಿದ್ದು.
ತೇಜ್ ಎರಡ್ ಸಾವಿರ
ಇವತ್ತು ಇವತ್ತು ತೇಜ್ ಎರಡ್ ಕೆ ಎರಡು.
ಏನ್ ಬ್ರೋ ಬ್ರೋ ಕನ್ನಡ ಮೀಡಿಯಂ ಕನ್ನಡದಲ್ಲಿ ಹೇಳ್ತಾರ ಓಕೆ, ಯಾವ್ದನ್ನ ಕನ್ನಡದಲ್ಲಿ ಹೇಳ್ಬೇಕು ಅದನ್ನ ಹೇಳ್ಬೇಕು ಬ್ರೋ. ಎಲ್ಲ ಎಲ್ಲ ಹೇಳ್ಬಿಟ್ರೆ ಹೆಂಗೆ ಬ್ರೋ?
ತೇಜ್
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಎರಡ್ ಸಾವಿರ ಅಂದ್ರೆ ಓಕೆನಾ ಅವರು?
ಇಲ್ಲ, ಎರಡ್ ಕೆ ಎರಡು.
ಎರಡು
ತೇಜಸ್ನ ಕನ್ನಡದಲ್ಲಿ ಹೇಳಿ ನೋಡೋಣ,
ತೇಜಸ್
ಅಷ್ಟೇ ಅಲ್ವಾ? ಹಂಗೆ ಟೂ ಕೆ ಟೂನ ಕನ್ನಡದಲ್ಲಿ ಕನ್ನಡದಲ್ಲಿ ಟೂ ಕೆ ಟು ಅಂತ ಹೇಳ್ಬಿಡಿ ಬ್ರೋ, ಪರವಾಗಿಲ್ಲ.
ತೇಜ್ ಬೇಜಾರು ಮಾಡ್ಕೋಬೇಡ್ರಿ ಬ್ರೋ. ನೀವ್ ಹಂಗೆ ನಿಮ್ ಭಾಷೆಯಲ್ಲಿ ಫಾಲೋ ಮಾಡ್ರಿ, ನಿಮ್ಮ ಮೌನ ಅನ್ನಿ.
ಏ ಬ್ರೋ, ನಮ್ ನಾರ್ಮಲ್ ಕನ್ನಡ ಬ್ರೋ.
ಶರತ್ ಅವರು
ಶರತ್ ಅವ್ರು ಏನ್ ಹೇಳ್ತಾರ ಅಂದ್ರೆ, ಬ್ರೋ ನಿಮ್ಮ ಒಂದು ಒಳ್ಳೆ ಭಾಷೆಯಲ್ಲಿ ಫಾಲೋ ಮಾಡ್ರಿ ನೀವು ಇದನ್ನ ಹೇಳಿ ಅಂತ ಹೇಳಿದ್ರು. ಕ್ರೇಜಿ ಆಗಿತ್ತು ಮಾತ್ರ. ಹೇಳಿ ಹಾ, ಅಂದ್ರೆ ಹೇಳ್ಸಿದ್ರಾ?
ಅದು ನನ್ನ ಬ್ಲಾಗಲ್ಲಿ ಬರ್ತದೆ, ಅದು ನನ್ನ ಬ್ಲಾಗಲ್ಲಿ ಬರ್ತದೆ. ಹೇಳ್ಸ್ತಪ್ಪ, ನಾನೇ ಹೇಳ್ ನಾನೇ ಹೇಳ್ದೆ ಬ್ರೋ, ನೀವ್ ಹೇಳ್ಬಿಡ್ರಿ ಬ್ರೋ, ಫಾಲೋ
ಹೇಳ್ಸಿದ್ರಾ ಬ್ರೋ? ನೀವ್ ಹೇಳಿದ್ರಾ ಬ್ರೋ? ಹೇಳಿ.
ಏ ಇಲ್ಲ ಬ್ರೋ, ಏ ನಿಮ್ಮ ಅವ್ನ್ ಫಾಲೋ ಮಾಡಲೇ ಅಡಿಸಿ ಮಗನ.
ಮಾಡ್ರಿ ನಿಮ್ಮ.
ನಾನಂತೂ ಬೀಪ್ ಆಗ್ತೀನಪ್ಪ.
ಏ ಇಲ್ಲ, ನಾವು ನಾವು ಆಕ್ಚುಲಿ ನಮ್ ಕಡೆ ಎಲ್ಲ ಹಂಗ್ ಮಾತಾಡಲ್ಲ ಬ್ರೋ.
ಹಾ
ಈ ಹರಿಹರ ಕ್ರಾಸ್ ಆಯ್ತಂದ್ರೆ ಅದು ಉತ್ತರ ಕರ್ನಾಟಕ ಬರುತ್ತೆ, ದಾವಣಗೆರೆ ಉತ್ತರ ಕರ್ನಾಟಕ ಬರಲ್ಲ.
ಹಾ ಹಾ
ಹನುಮಂತ
ಕೊಡಿಸ್ತೀನಿ ಅನ್ಬಿಟ್ಟು ಏನ್ ಬ್ರೋ ಹಿಂಗ್ ಕುಡಿತಿದ್ದೀರ ನೀವೇ?
ನಾನಿದ್ದೀನಿ ನೋಡಿ ಬ್ರೋ, ನಾನು ತಗೊಂಡೇ ಇಲ್ಲ.
ನೋಡಿ ಬ್ರೋ.
ನಾನು ಬ್ರೋ ಫ್ರೆಂಡ್ ಅಂತ
ಹಾ ಸೂಪರ್ ಬ್ರೋ.
ಸೆಂಟಿಮೆಂಟ್ ಕ್ಯಾಚ್ ಮಾಡ್ಕೊಂಡ್ರಿ.
ಏನ್ ಸೆಂಟಿಮೆಂಟ್, ನಾನು ನಿಂಗೋಸ್ಕರ ಮೀಟ್ ಮಾಡ್ತಾ ಇದ್ದೆ ಬ್ರೋ.
ನನ್ ಜ್ಯೂಸ್ ಎಲ್ಲ ಕುಡಿಯಲ್ಲ ಅಂತ ಹೇಳಿದ್ನಲ್ಲ.
ಕಟ್ ಮಾಡಿ ಬ್ರೋ ನೀವು. ಮಾಡಿ ಅಂದ್ರೆ ಅಲೋನ್ಕ ಹೋಯ್ತವ್ರೆ ನೋಡಿ ಗೈಸ್. ಸುದೀಪ್ ಅವ್ರು ಮಾಡ್ತಾರೆ ಗೈಸ್. ಸುದೀಪ್ ಅವ್ರು ಪೇ ಮಾಡ್ತೀರ, ಅದಕ್ಕೆ thank you so much, thank you so much bro, thank you.
ಬಡವ ಆಗ್ಬಿಟ್ಟಿದ್ದೀನಿ ನಾನು.
ಸಕ್ಕತ್ತಾಗಿ ಆಕ್ಟಿಂಗ್ ಮಾಡ್ತಿದ್ದೆ ಕಣಣ್ಣ. ನಮ್ಮ ಸುದೀಪ್ ಅವರು ತೇಜ್ ಅವ್ರು ಕಳ್ಸವ್ರೆ, ಸೊ ತೇಜ್ ಅವರು ದುಡ್ಡು ಪೇ ಮಾಡ್ತವ್ರೆ. ನಮ್ ಸುದೀಪ್ ಅವರು ನಮ್ ಸುದೀಪ್ ಅವರು ದುಡ್ಡು ಕಳ್ಸವ್ರೆ ತೇಜ್ ಅವ್ರಿಗೆ, ಸೊ ತೇಜ್ ಅವರು ಪೇ ಮಾಡ್ತವ್ರೆ. Thank you bro, thank you bro. ನಾವು ಇವಾಗ
ಓ ಓ ಓ ಓ ಹಾ ಈಗ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಾವು ಇವಾಗ ಹರಟೆ, ಆಮೇಲೆ ನಮ್ಮ ಸುದೀಪ್ ಅವ್ರು ಕೊಡ್ಸಿದ ಜ್ಯೂಸ್ ಎಲ್ಲ ಕುಡ್ದಾಯ್ತು. ಇವಾಗ ನೆಕ್ಸ್ಟ್ ನಾವು ಬಂದಿದ್ದ ಕೆಲಸ ಏನಕ್ಕಂದ್ರೆ ಒಂದು ಡೊನೇಷನ್ ಮಾಡ್ಬೇಕಿತ್ತು. ನಾವಲ್ಲ, ಬಾಯ್ಸ್ ಅಡ್ಡ, ಆಮೇಲೆ ಇನ್ನು ಯಾರ್ಯಾರು ಅವ್ರವ್ರೆ ಅವರೆಲ್ಲ ಆಮೇಲೆ ಹೇಳ್ತೀನಿ. ಅವರೆಲ್ಲ ಡೊನೇಷನ್ ಮಾಡಕ್ ಹೋಯ್ತವ್ರೆ, ನಾವು ಸುಮ್ಮನೆ ಜೊತೆಗೆ ಹೋಯ್ತಿದೀವಿ. ಅದೇ ಅಷ್ಟೇ ಅಲ್ವಾ ಬ್ರೋ?
ಜೊತೆಗೆ ಹೋಗ್ತೆ as as a supporter.
ಹಾ, ಜೊತೆಗೆ ಹೋಯ್ತಿದೀವಿ As A supporter, ಅಂದ್ರೆ ಸಪೋರ್ಟ್ ಮಾಡಕ್ ಹೋಯ್ತಾವಿ. ಹ್ಮ್ ಹೋಗ್ಬಿಟ್ಟಲ್ಲಿ ನೋಡೋದ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು. ನಾವು ಇದೇ ತರ ಗೌರ್ಮೆಂಟ್ ಸ್ಕೂಲಲ್ಲಿ ಸ್ಕೂಲ್ಗಳ ಜೊತೆ ಓದಿ ಬೆಳೆದಿರೋರು.
ಓದಿ ಬೆಳೆದಿರೋ
ಹ್ಮ್ ಹೋಗ್ಬಿಟ್ಟು ಅಲ್ಲಿ ತೋರಿಸ್ಕೊಡ್ತೀನಿ ನಿಮ್ಗೆಲ್ಲ. ಕನ್ನಡ ಶಾಲೆನ ಉಳಿಸ್ತಾ ಇರೋ ಗೌರ್ಮೆಂಟ್ ಸ್ಕೂಲ್ಗೆ ಇವಾಗ ನಾವು ನಾವೆಲ್ಲರೂ ಒಯ್ತಿದೀವಿ ಗೈಸ್. ನಮ್ಮನ್ನ ದೊಡ್ಡ ಮನುಷ್ಯರು ಅಂತ ಅನ್ಕೊಬಿಟ್ಟು ಮೈಕೆಲ್ಲ ಕೊಟ್ಬಿಟ್ಟವ್ರೆ ಗೈಸ್. ಫೈನಲಿ ರೀಚ್ ಆಗವಿ ಗೌರ್ಮೆಂಟ್ ಸ್ಕೂಲ್ಗೆ. ಬನ್ನಿ ಗೈಸ್. ಗೌರ್ಮೆಂಟ್ ಸ್ಕೂಲ್ ಶಾಲೆಗಳೆಲ್ಲ ಹಿಂಗೆ ಇರ್ತವೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಮೇಂಟೈನ್ ಮಾಡೋರೆ. ನನ್ನ ಸ್ಕೂಲ್ ಲೈಫ್ ಮೆಮೊರಿ ಎಲ್ಲ ನೆನಪಾಗ್ಬಿಡ್ತು ಇದು ನೋಡ್ಬಿಟ್ಟು. ನಾವು ಹಿಂಗೆ ಹಾಕತ್ತಿದ್ದು. ಇದೆಲ್ಲ ಸ್ಕೂಲ್ ಮೆಮೊರೀಸ್ ಗೈಸ್. ನಾವು ಸ್ಕೂಲಲ್ಲಿ ಇದ್ದಾಗೆಲ್ಲ ಹಿಂಗೆ ಬೋರ್ಡ್ ಮೇಲೆ ಬರೀತಿದ್ದೋ, ಅದೆಲ್ಲ ನೆನಪೈತೈತೆ ಈ ಸ್ಕೂಲ್ ಮಕ್ಕಳು ನೋಡ್ತಿದ್ರೆ. ಗೈಸ್, ನಮ್ಮ ಗೌರ್ಮೆಂಟ್ ಸ್ಕೂಲ್ ಯಾವುದಕ್ಕೂ ಕಮ್ಮಿ ಇಲ್ಲ.
ಮಗನೆಂದೆನಿಸಿರಯ್ಯ.
ಇಂಗ್ಲೀಷ್ ಇಲ್ಲೂ ಚೆನ್ನಾಗಿ ಕಲಿಬೋದು, ಬಟ್ ಕನ್ನಡನ ಉಳಿಸ್ತಾ ಇರೋದು ಗೌರ್ಮೆಂಟ್ ಶಾಲೆ.
ಈ ಕಾರ್ಯಕ್ರಮ ವಚನ ಕುಮಾರಸ್ವಾಮಿ ಸರ್ ಹಾಗೂ ರೂಪಾ ಕುಮಾರಸ್ವಾಮಿ ಮೇಡಮ್ ಅವರು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಿನ್ನ ಹೆಸರಲ್ಲ
ಅಲ್ಹಾನ್.
ಎಂತದ?
ಅಲ್ಹಾನ್.
ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತ ಹಾಗೆ ದಯಮಾಡಿ ಇಲ್ಲಿ ವೇದಿಕೆಗೆ ಕರೀತಾ ಇದ್ದೀನಿ ನಾನು. ಆದರ್ಶ್ ದಯಮಾಡಿ ವೇದಿಕೆಗೆ ಬನ್ನಿ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ, ಕೇಳ್ಬಿಟ್ಟ.
ಆದರ್ಶ್, ಆನಂದ್, ಅರುಣ್, ತೇಜ, ಸುದೀಪ್ ಇಲ್ಲಿ.
ಏನೋ ಕಂದಲೇ, ಏನೋ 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 ಏನ್ ಸ್ಪಾ.
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ ಕತೆ? ಓಕೆ, ಏನಯ್ಯ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಾನು ಪೆದ್ದ.
ಲೋ ಬಲೇಲಿ
ಹೊಡಿಯೋ ಟೈಮಲ್ಲಿ ಬರಲಿ ಅಂತಾರೆ.
ಲೋ ಬಲೇಲಿ ಬಲೇಲಿ. ಏ ಇರ್ಲಿ ಇರ್ಲಿ ಇರ್ಲ ಇಲ್ಲ ಬಲೇಲಿ. ಲೋ ಬಲೇಲಿ ಬಲೇಲಿ. ಎಲ್ಲ ನಿನ್ನ ಹೆಸರು? ಎಂತ ಹೆಸರು? ಮನ್ಸೂರ್. ಎಂತ ಹೆಸರು? ಮೈಸೂರು. ಲೋ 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 ಬಲೇಲಿ ಬಲೇಲಿ. ಲೋ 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 ಬಲೇಲಿ.
ಫ್ರೆಂಡ್ಸ್ ಭರತ್, ದಯಮಾಡಿ ವೇದಿಕೆಗೆ ಬನ್ನಿ.
ಹೊಡಿಲ್ಲ ಹೊಡಿಲ್ಲ ಹೊಡಿಲ್ಲ.
ಫ್ರೆಂಡ್ಸ್ ಭರತ್ ಅವರು ಮತ್ತೆ ಅರ್ಬನ್ ಫ್ಯಾಷನ್ ಮಾಲೀಕರು,
ಇನ್ನೊಂದು ಹೊಡಿ.
ಜಗಳ ಮಾಡಿಸ್ಬಿಟ್ಟಿರ ಸುಮ್ಮನೆ ಇರ್ಲಿ ಬ್ರೋ.
ದಯಮಾಡಿ ವೇದಿಕೆಗೆ ಬನ್ನಿ.
ಇಲ್ಲ ನಂಗ ಇಲ್ಲ. ಹಾಯ್ ಅಣ್ಣ, ಹಾಯ್ ಅಣ್ಣ, ಹಾಯ್ ಅಣ್ಣ, ಹಾಯ್ ಅಣ್ಣ, ಅಣ್ಣ ಹಾಯ್ ಅಣ್ಣ. Thanks ಅಣ್ಣ. ಲೋ ಎಲ್ಲ ಹಾಯ್ ಹೇಳಿ. Hi hi hello. Low ಎರಡೆರಡು ಬ್ಯಾಗ್ ಬೇಕಾ ನಿಂಗೆ? ಮತ್ತೆ ಇನ್ನೇ ಏನಂತ ಹೇಳ? ಇನ್ನೇನ್ ಬೇಕು ಬ್ಯಾಗಲ್ಲಂತೆ?
ಈಸ್ಕೊಡ್ತೀನಿ ಬಾ, ಈಸ್ಕೊಡ್ತೀನಿ, ತಲೆ ಕೆಡ್ಸ್ಕೊಂಬೇಡ.
ಬಲ್ಲ ಮಾತಾಡ್ಲಿ.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನನ್ ಬಿಡಲ್ಲ.
ಇದ್ಯಾಕ್ಲಾ?
ಕ್ಯಾರಿಯರ್ಸ್ ಲಾಟ್ರಿ ಅಂದ ನೀವೇ ಯಾವಾಗ?
Thank you sir, ತುಂಬಾ ಚೆನ್ನಾಗಿ ಮಾಡ್ತೀರಾ, ನೋಡ್ತಿದ್ದೀನಿ. ಆ ಪಾಪ ಅಂತೂ ನೀವು ರೇಗಿಸ್ತೀರ,
ಅಯ್ಯೋ ಉಚ್ಚುಮದೇವಿ.
ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಯಾವಾಗ್ಲೂ ನೋಡ್ತಾ ಇದ್ದೀನಿ.
ಇಲ್ಲ ಸಿಕ್ಕೈತಾ?
ಅಣ್ಣ ಇಲ್ಲ, ಬುಕ್ ಸಿಕ್ಕಿರೋದು.
ಸುಳ್ಳು ಹೇಳ್ಬೇಡ, ಎರಡನೇ ಸತಿ ತಾನೇ ಇಸ್ಕೊತಾ ಇರೋದು.
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ತಕೋ ಆಯ್ತು. ಲವ್ ಒಲಿ ಒಳಗೆ ಇಟ್ಕೊ, ಇನ್ನೊಂದು ಕೊಡ್.
ರೀಲ್ಸ್ ಮಾಡ್ತೀರಾ ತಾನೇ ನೀವಿಬ್ರು? ಹ್ಞೂ ಅಣ್ಣ, ನೋಡಿದ್ದೀನಿ.
ಒಳಗೆ ಇಟ್ಕೊಳ್ಳಿ, ಇನ್ನೊಂದು ಕೊಡ್ತೀನಿ.
ಚೆನ್ನಾಗ್ ಮಾಡ್ತೀವಾ?
ಒಳಗೆ
ಹೌದಲ್ವಾ, ನನಗೆ ಈ ಲಾಜಿಕ್ಕೇ ಗೊತ್ತಿರ್ಲಿಲ್ಲ. ಪೆಂಗ್ ನನ್ ಮಗ ಅಂದ್ಮೇಲೆ ಇವ್ನು ಹೇಳ್ದಂಗೆ ಫಾಲೋ ಮಾಡ್ಬೇಕು.
ಕೊಡ್ತೀನಿ, ಒಳಗೆ ಇಟ್ಕೊ.
ಹ್ಮ್.
ರೀಲ್ಸ್ ಚೆನ್ನಾಗ್ ಮಾಡ್ತೀವಂತೆ ನಾವು.
ಏ ಯಾರು?
ನೀವು ನೀವು
ಹಾ thank you. ಒಳಗೆ ಇಟ್ಕೊಂಡ ತಗೋ, ಯಾರಿಗೂ ಹೇಳ್ಬೇಡ. ಲವ್ ಒಂದ್ ಇಸ್ಕಲ್ಲ.
ಎರಡೆರಡು ಸರಿ ತಗೊಂಡ್ರೆ ಹೊಡಿತೀನಿ.
ಲೋ ಲೋ ಎರಡೆರಡು ಸತಿ ಇಸ್ಕ. ಲೋ
ಎರಡ್ ಸರಿ ತಗೋತಾರ ಏನಂತ?
ಬುಕ್ ಎಲ್ಲ ಕೊಡ್ತಾ ಇದ್ರೆ ಎಲ್ಲರೂ ಕಮೆಂಟ್ ಮಾಡಿ.
ಹಾ ಇನ್ನೊಂದ್ಸತಿ.
ಎಲ್ಲರಿಗೂ ಇವರೆಲ್ಲ ನಮ್ಗೆ ಬುಕ್ ಎಲ್ಲ ಕೊಡ್ತಾ ಇದ್ದಾರೆ, ಬ್ಯಾಗ್ ಎಲ್ಲ ಕೊಟ್ಟಿದ್ದಾರೆ.
ಹಾ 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 ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪಕರ ಸರಕಬರ್ ಸಬರಕರಾಯ್ ಸರ.
ಹ್ಮ್
ಏನ್ ಮಾಡಿ?
ಶೇರ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಮಾಡಿ. ನೀವೆಲ್ಲ ಪೆನ್ಸಿಲ್ ಅಲ್ವಾ ಬರೆಯೋದು? ಪೆನ್ನು
ದಯಮಾಡಿ ಹೋಗ್ಬಾರ್ದು, ನೀವು ಹೋಗ್ಬಾರ್ದು, ದಯಮಾಡಿ ಪ್ಲೀಸ್.
ಇಲ್ಲ, ಎಲ್ಲರಿಗೂ ಪೆನ್ ಸಿಕ್ತಾ? ಪೆನ್ ಸಿಕ್ತಾ? ಸಿಕ್ತಾ? ಇಲ್ಲ ಇಲ್ಲ, ತಗೊಳ್ರಿ, ಅದು ಕೊಡಿ, ತಗೊಳ್ಳಿ. ಸಿಕ್ತಾ ಎಲ್ಲಾರ್ಗು ಪೆನ್ನು? ಇಲ್ಲ ತಗೋ, ಮೂರ್ ಮೂರ್ ಸಿಕ್ಕಿರೋನು ಕೊಟ್ಬಿಡು. ಮೂರ್ ಪ್ಯಾಕು. ಸರಿ ಸರ್. ಬಿಡಿ. ಬಂದ್ರ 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 ಜಿಂಗಲ ಕಾಲ ಕಾಲಕ. ಇವ್ರ ಹೆಸರು ವೆಂಕಿ. ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ. ಲೇ ಯಾಕೋ ಅಳ್ತೀಯ, ಪೆನ್ ಸಿಕ್ಕಿಲ್ಲ ಅಂತ ಇಟ್ಕೋ. ಸ್ಮೈಲ್ ಮಾಡು.
ಆಮೇಲೆ ನಾನು.
ಬಿಡಿ ಬಿಡಿ, ಪರವಾಗಿಲ್ಲ. ಸ್ಮೈಲ್ ಮಾಡು ಅಂದ. ಏನ ನಿನ್ನ ಹೆಸರು? ವರುಣ್. ಹಾಯ್ ಅನ್ನು. ಹಾಯ್. ಹಲೋ. ಎಲ್ರು ಹಾಯ್ ಹೇಳ್ರಲ್ಲ, ನಿಧಾನ ಕೇಳು. ಬಾಯ್.
ಹಾ ಹೇಳಿ ನಾರ್ಮಲ್ ಆಗಿ.
ಯಾರೋ
ಜೋರ್ಗೆ ಹೇಳ,
ಜೋರಾಗಿ ಹೇಳ ಒಂಚೂರು.
ಐಫೋನ್ ಕೇಳ್ಸಿರ್ಬೇಕು ನನ್ನ ಪ್ರಕಾರ.
ಕ್ಯಾಮ್ರಾ ನೋಡ್ಬೇಡ.
ಯಾರ ಲ್ಯಾಟ್ರಿ.
ಹ್ಮ್, ಬಂಪರ್ ಲಾಟ್ರಿ. ಗಂಟೆ ಹೊಡೀರಿ. ಇರು, ಇನ್ನೊಂದ್ಸಲ ಹೇಳ್ಬೇಡವಾ.
ನಿಮ್ ಸ್ಮೈಲ್ ಚೆನ್ನಾಗಿದೆ.
ಏ, ನಿನ್ ಸ್ಮೈಲ್ ಚೆನ್ನಾಗೈತೆ ಸೀನು. ತೇಜಸ್ ಅವ್ರು ಯಾವ್ದ್ರಲ್ಲಿ ಚೆನ್ನಾಗಿ ಕಾಣಿಸಲ್ಲ ಅದನ್ನೇ ಹಾಕ್ಬೇಕು.
ಹಾಂ, ಸೈಕ್ ಬ್ರೋ, ಸೈಕ್ ಬ್ರೋ, ಇದು ಚೆನ್ನಾಗೈತೆ. ನೀವೇನೋ ಕೇಳ ನೋಡ್ತಾರೆ, ನಾನು ಮೇಲೆ ನೋಡ್ತಾ ಇದೀನಿ
ಬ್ರೋ. ನಾನು ನಾನು ನೀನು ಏನ್ ನೋಡ್ತಿದ್ದೀವಿ ಬ್ರೋ?
ಬ್ರೋ.
ಅಲ್ವಾ?
ಆಯ್ತಾ?
ಹಾ ಬ್ರೋ.
ಏನಾಯ್ತು ಬ್ರೋ?
ಅಲ್ಲ, ಈಗ ನಾವಿಬ್ರು ಕೆಳಗಡೆ ನೋಡ್ತಾ ಇದೀವಿ, ನೀವು ಕೆಳಗಡೆ ನೋಡ್ತಾ ಇದ್ರಿ.
ಬ್ರೈಟ್ನೆಸ್
ನಂಗೆ ಖುಷಿ ಆಯ್ತದೆ. ನಾನು ಕೇರೆ ಮಾಡಲ್ಲ, ತಿನ್ಬೇಕು ನೋಡಿ
ಬ್ರೋ. ಇದ್ರಲ್ಲಿ ತೇಜಸ್ ಅವ್ರು ಚೆನ್ನಾಗಿಲ್ಲ, ಇದನ್ನೇ ಹಾಕ್ಬಿಡಿ. ಎಲ್ಲ ಒಂದ್ಸಲ ಬಾಯ್ ಹೇಳಿ, ಬಾಯ್ ಬ್ರೋ, ಬಾಯ್ ಹೇಳಿ ಬ್ರೋ, ಬ್ರಾ.
ಬ್ರೋ. ಬಾಯ್.
ಸಿಕ್ಕಾಪಟ್ಟೆ ಖುಷಿ ಐತೆ ಐತೆ. ಡೊನೇಷನ್ ಎಲ್ಲ ಮುಗೀತು, ಬ್ಯಾಗು, ಪೆನ್ನು, ಬುಕ್ಕು, ಪೆನ್ಸಿಲ್ ಎಲ್ಲ ಕೊಟ್ಟಾಯ್ತು. ಸಿಕ್ಕಾಪಟ್ಟೆ ಖುಷಿ ಆಯಿತು ಗೈಸ್ ಈ ಥರ ಮೀಟ್ ಮಾಡಿ. ನಾನೇನೋ ಅನ್ಕೊ ಬಂದೆ, ಬಟ್ ಆದರೆ ಇಲ್ಲಿಗೆ ಬಂದಾಗ್ಲಿಂದ ಮನ್ಸಿಗೇನೋ ಒಂಥರ ಖುಷಿ ಆಯಿತು. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ನಾನು ನನ್ನ ಹೆಸರಲ್ಲಿ ಶರತ್ ಕನ್ನಡಿಗ ಅಂತ ಇಟ್ಕೊಂಡಿದ್ದೀನಿ. ಬಟ್ ಆದರೆ ಕನ್ನಡನ ಉಳಿಸ್ತಾ ಇರೋದು ಕನ್ನಡ ಶಾಲೆಗಳು. ನಾವು ಹೆಸರಲ್ಲಿ ಕನ್ನಡಿಗ ಅಂತ ಇಟ್ಕೋಬೇಕು, ಯಾಕಂದರೆ ಆ ಕನ್ನಡನ ನಾವು ಇನ್ಸ್ಟಾಗ್ರಾಮಲ್ಲಿ ಉಳಿಸ್ತೀವಿ, ರಿಯಲ್ ಆಗಿ ಕನ್ನಡ ಶಾಲೆಗಳು ಉಳಿಸ್ತೇವೆ ಅಷ್ಟೇ. ಕನ್ನಡ ಶಾಲೆ ಉಳಿಸಿ, ಕನ್ನಡ ಶಾಲೆ ಬೆಳೆಸಿ.
ನಮ್ಮ ಪಾಡಿಗೆ ಈ ನೋಡೋದೇ ಬೇಡ, ಸುಮ್ಮನೆ ಹೇಳ್ಕೊಂಡು ಹೋಗೋಣ.
Okay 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 okay. ಓ ಹೆಣ್ಮಗು ಹೆಣ್ಮಗು ಬರ್ಗರ್ ತಿಂತಿದೀವಿ ಗೈಸ್, ಬರ್ಜ ಬರ್ಜರ್ ತಿಂತಿದೀವಿ ಗೈಸ್ ಸುದೀಪ್ ಅಣ್ಣನ ಜೊತೆ.
ಏನ್ ಬ್ರೋ, ನೀವು ಕರೆಕ್ಟ್ ಹೇಳ್ಕೊಳ್ಳಿ ಬ್ರೋ.
ಕರೆಕ್ಟ್ ಆಗೈತೆ. ಇವತ್ ನಮ್ ಚೋಟಮ್ಮ ಅವ್ರ ಅಣ್ಣವ್ರ ಜೊತೆ ಬರ್ಗರ್ ತಿಂದವನೇ ಕೇಳ್ರಪ್ಪ ಕೇಳಿ. ಗೈಸ್, ಎಲ್ಲ ಪ್ರೋಗ್ರಾಮ್ ಕಾರ್ಯಕ್ರಮಗಳು ಎಲ್ಲ ಮುಗ್ದೋಗೈತೆ. ಇವಾಗ ಎಲ್ಲರೂ ಮನೆಗೆ ಬೀಳ್ಕೊಡುಗೆ ಮಾಡಿಕೊಡುವ ಸಮಯ. ಫಸ್ಟ್ ಬೀಳ್ಕೊಡುಗೆ ಮಾಡಿಕೊಡ್ತಾ ಇರೋದು ಈ ಕಡೆ ತಿರುಗಿ ಬ್ರಾ. ಈ ಕಡೆ ತಿರುಗಿದ್ರೆ ತಿರುಗಿಸ್ತೀನಿ, ಇಲ್ಲ ತಿರುಗಿಸಲ್ಲ. ಈ ಕಡೆ ತಿರುಗ್ಬೇಕು ಗೈಸ್, ತಿರುಗ್ತಾ ಇಲ್ಲ.
ಹಾ, ತಿರ್ಗದ್ರು ತಿರ್ಗದ್ರು.
ತಿರುಗಿದ್ರು ತಿರುಗಿದ್ರು.
ಕೊಡಿ ಕೊಡಿ ಬ್ರೋ, ಹ್ಯಾಂಡ್
ಕುಡಿ ಬ್ರಾ ಅಂಡ್ ಹೋಗ್ಬಿಟ್ಟು ಬರ್ತೀರಾ?
ಕೊಡಿ ಬ್ರೋ, ಹ್ಯಾಂಡ್.
ಟಾಟಾ ಬಾಯ್ ಬಾಯ್ ಬ್ರಾ.
ಕಾಲ್ ಕೊಡಿ ಬ್ರೋ.
ನೀವು ನೀವು ಹೋಗಲ್ವಾ?
ನಾನು ಬರ್ತೀನಿ, ಬೆಳಗ್ಗೆ ಹೊರಡ್ತೀನಿ ಬ್ರೋ.
ಸರಿ ಬ್ರೋ, ನಾನು ಇವಾಗ ಹೋಗ್ತೀನಿ ಬ್ರೋ.
ನೀವಾಗ ಹೊರಟ್ರಾ?
ಹ್ಞೂ
ಇರ್ರಿ, ಬೆಳಗ್ಗೆ ಹೋಗಿರಂತೆ.
ಇಲ್ಲ ಪರವಾಗಿಲ್ಲ.
ತಿನ್ಕೊಂಡು ನೀರು ಕುಡ್ಕೊಂಡು.
ತಿಂದೆ, ಕುಡ್ದೆ.
ಹೌದಾ?
ಬಂದವ್ರನ್ನ ಕಳ್ಸ್ಬಿಟ್ಟು ಮನೆಗೆ ಹೊರಟ. ನನ್ನ ಬುಟ್ಟೋಗಕ್ ಮನ್ಸಾಗ್ದೇನೆ ಸುದೀಪ್ ಅವರು ತಿರ್ಗಾ ಬತ್ತವ್ರೆ.
ನಂದು ಸ್ಪೆಕ್ಸು
ಬ್ರೋ ತಿರ್ಗಾ ಬಂದ್ರ ಬ್ರೋ? ಏ ಪರವಾಗಿಲ್ಲ, ಹೋಗಿದ್ ಬನ್ನಿ, ಇನ್ನೊಂದ್ಸಲ ಸಿಗದ.
ಆ ಕಾರಲ್ಲಿ ಆ ಕಾರಲ್ಲಿ ನನ್ನ ಸ್ಪೆಕ್ಸು ನನ್ನ ಸ್ಪೆಕ್ಸು ಮತ್ತೆ ನನ್ನ ಜಾಕೆಟ್ ಇದೆರಡು
ತುಂಬಾ ಮಿಸ್ ಮಾಡ್ಕೊಂಡ್ ನೋಡಿ ಬ್ರೋ, ನೋಡಿ ಗೈಸ್ ತುಂಬಾ ಮಿಸ್ ಮಾಡ್ಕೊಂಡ್ ಹೆಂಗ್ ಬತ್ತವ್ರೆ.
ಅಷ್ಟೇ, ಬಿಡಕ್ ಮನ್ಸಾಗಿಲ್ಲ ಅಷ್ಟೇ.
ಹೋಗು ಇನ್ನೊಂದು ಫೋಟೋ ಫ್ರೇಮ್ ಐತೆ.
ನನ್ನ ಸ್ಪೆಕ್ಸು ಮತ್ತೆ ಜಾಕೆಟು.
ಅದು ಅದು
ಬ್ರೋ, ಒಂದ್ ಕೆಲಸ ಮಾಡಿ, ಬಂದ್ಬಿಡಿ ಬಂದ್ಬಿಡಿ.
ಬ್ರೋ ಬಂದ್ಬಿಡಿ ಬ್ರೋ.
ಆಗಲ್ಲ ಬ್ರೋ, ಫುಲ್ ಇದ್ರ ಕೂತಿದೀವಿ, ಯಾರು ಯಾವ ಗ್ಯಾಪ್ ಅಲ್ಲಿ ಹೋಗ್ಬಿಡ್ತಾರೆ ಗೊತ್ತಿಲ್ಲ.
ಟಾಟಾ ಬಾಯ್ ಬಾಯ್, ಬರ್ತೀನಿ ಬ್ರೋ. ಏ ನಿಜ ಗೊತ್ತು. ಏ ಇಲ್ಲ ಬ್ರೋ, ಹೋಗ್ಬೇಕು ನಾನು ಸೀರಿಯಸ್ ಆಗಿ. ನಮ್ಮನೆ ಏನು ಇಲ್ಲೇ ಇರೋದು. ಹುಷಾರು, ಸಿಗದ ಮತ್ತೆ, ಬಾಯ್.
ಬರ್ರಿ, ಮತ್ತೆ ಹೇಳ್ತೀವಿ.
ಹಾಂ ಬ್ರೋ ಬಾಯ್, ಹೊರಡ್ತಿದ್ದೀನಿ ನಾನು.
ಕೋಟೆ ಹುಡುಗ ಖುಷಿ ಆಗುತ್ತೆ.
Okay bye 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 bro, bye bro, bye bye ಅಣ್ಣ, ಬಾಯ್ ಬ್ರೋ, ಬಾಯ್ ಬಾಯ್.
ಹ್ಮ್ ಪಾರ್ಟಿ ಅಂತೆ, ಬರ್ತೀರಾ?
ಜೊತೆಗೆ ಹೋಗೋದ ಬನ್ನಿ. ಹಾಂ ಬ್ರೋ, ಏನು ಬೇಕು ಮಾತಾಡಿ bro.
ಏ ಇಲ್ಲ ಬಿಡಿ ಬ್ರೋ, ಸಾಕು. ಫಾಲೋ ಮಾಡಿ ಎಲ್ಲಾರು.
Sharath Kannadiga ಫಾಲೋ ಮಾಡಿ ಎಲ್ಲರೂ.
Bro thank you so much bro.
Ready ಹೋಗ್ಬಿಟ್ಟೈತೆ, ಹೊಸ ಐಡಿ ಐತೆ, ಎಲ್ಲ ಫಾಲೋ ಮಾಡಿ friends.
Okay bro, ಸರಿ bro. Hi mom, hi mom, why are you so ಕೋಪ?
ಮುಚ್ಕೊ ಹೋಗು.
ಹಾ, why are you so ಕೋಪ?
ಮನಸ್ಸು ನೋಟಲ್ಲಿ ಹುಟ್ಬಿಟ್ಟಿದೆ, ದನ ಹುಟ್ಟಿದೆ ಏನೋ ಯಾವುದೋ ಜನ್ಮದಲ್ಲಿ ಮುದವಿ ನೀನು.
ಯಾಕಮ್ಮ ನಾನು ಯಾಕೆ ದನ ಅಲ್ಲಿ?
ಏಯ್
ನೀನ್ ಮನ್ಸಿ ಅಂದ್ಮೇಲೆ ನಾನು ಮನ್ಸನೇ. ಮಾ ಏನಕ್ಕೆ
ಏಯ್ ಹೋಗು ಸುಮ್ಮನೆ. ಏಯ್
ಗಡ್ಸಾಕ್ಬಿಟ್ಟಳಂತೆ? ಗಡ್ಸಾಕ್ಬಿಟ್ಟೆ ಗಡ್ಸಾಕ್ಬಿಟ್ಟೆಯಾ? ಗಡ್ಸು ನೋಡ್ತೀನಿ ಲೇ ಶಶಿಕಲಾ, ಗಡ್ಸು ನೋಡ್ತೀನಿ.
ತಿಕ್ಕಲ್ ನನ್ನ ಮಗನೇ, ವಾತಾವರಣ ಎಲ್ಗೋಗಿದೆ? ಹಾಂ,
ಒಂದು ಸಮಾಜ ಸೇವೆ ಕೆಲಸ ಮಾಡಕ್ ಹೋಗಿದೆ.
ಏನು ವಿಘ್ನ ಬಕ್ಕಕ್ಕೆ ಹೋಗಿದೆ?
ಹ್ಮ್ ಯಾ
ಸಿದ್ದರಾಮಯ್ಯನ, ಡಿ ಕೆ ಶಿವಕುಮಾರ
ಯಾ ನೋ Sharath Kannadiga.
ಸಮಾಜ ಸೇವೆ ಮಾಡಕ
ಸರಿ ಕಣಕ್ಕಾಯ್ತು.
ಬರ್ಲಿರು ನಿಮ್ಮಪ್ಪ, ಬರ್ಲಿರು ನಿಮ್ಮಪ್ಪ.
ಬೆರ್ ಬೆರ್ಗ ನಂಗೆ ಬರ್ಲಿರು ಬರ್ಲಿರು ನಿನ್ ಗಂಡ, ಬರ್ಲಿರು ನಿನ್ ಗಂಡ. ಏ ಏನೇ ಕೋಪ ಗೀಪ ಅಂತಿದ್ಯಾ? ಏ ಏನೇ ಕೋಪ ಗೀಪ ಅಂತ
ಮುದವಿ ಬಂದು ಆಚೆಯಿಂದ ಪ್ರಶ್ನೆ ಹೋಗಿ ಕಾಲು ಕೈ ತೊಳಿ.
ತೊಳಿತೀನಿ ಇರೋ, ಅದ್ಯಾಕೆ ಹಿಂಗ ಆಡ್ತದ್ಯಾ?
ನನ್ಗೆ ಅದೇ ಆಗಲ್ಲ ನನ್ಗ.
ಒಳ್ಳೆ ಇದ್ರಂಗ ಆಡ್ತೀಯಲ್ಲ ಒಳ್ಳೆ. ನಾನು ವಾಪಸ್ ರೇಗಿದ್ಕೆ ಸೈಲೆಂಟ್ ಆಗ್ಬಿಟ್ಲು ನೋಡು ಅಕ್ಕಯ್ಯ.
ಹೆಂಗಿದ್ದು ನೋಡ್ದಿ ಕೊಬ್ಬು
ಕೊಬ್ಬು ಹೆಂಗೈತೆ ಕೊಬ್ಬು ನೋಡಿ, ಎಲ್ಲೈತೆ ಕೊಬ್ಬು, ಹೆಂಗೈತೆ ಕೊಬ್ಬು ನೋಡು, ನೋಡು ಹೆಂಗೈತೆ ಕೊಬ್ಬು, ಹೆಂಗೈತೆ ಕೊಬ್ಬು ನೋಡು. ಕೊಬ್ಬು ಚೆನ್ನಾಗೈತಾನೆ, ಹೆಂಗೈತೆ ಕೊಬ್ಬು?
ಏನ್ ಮಾಡಿ ಹೋಗು,
ಏನ್ ಮಾಡಿ ಹೋಗು, ಏನು ಮಾಡಲ್ಲ ಹೋಗು. ವಾಗಲ್ಲೇ ಸ ಸಿಕ್ಕಲ್ಲ,
ಏನು ಸಿಕ್ಕಲ್ಲ ಕೈಗ.
ಸಿಕ್ಬಿಟ್ರೆ ಏನೇ ಮಾಡ್ತೀಯಾ?
ಅಮ್ಮ, ನೀನು ಹುಚ್ಚಿನಾ? ಹಾ, ಅಪ್ಪನ್ ಕೇಳ್ತೀನಿ, ಅಪ್ಪನ್ ಬಂದ್ರು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Yeah.